ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋ ಸ್ಪೆಷಲ್ ರೆಸಿಪಿ ಯಾವುದು ಅಂದ್ರೆ ನಿಮಗೆಲ್ಲರಿಗೂ ಗೊತ್ತಾ ಇರುತ್ತೆ, ತಮ್ನೇಲ್ ಒಳಗೆ ಹಾಕೀನಿ ಆಲ್ರೆಡಿ ಯಾವುದು ಅಂತಂದು. ಎಸ್, ಅದ bread pizza recipe. ಈ ಬ್ರೆಡ್ ಪಿಜ್ಜಾ ಮಾಡೋದು ಭಾಳ ಈಸಿ ಮತ್ತು ಇದನ್ನು ಮಾಡೋಕೆ ಅಷ್ಟೇನು ಭಾಳ ಟೈಮ್ನು ಹಿಡಿಯೋದಿಲ್ಲ. ಜಸ್ಟ್ ಮನೆಯೊಳಗಿರೋ ತರಕಾರಿ, ಬ್ರೆಡ್ಡು, ಚೀಸ್ ಇದ್ರೆ ಸಾಕು. ಸೂಪರ್ ಟೇಸ್ಟಿಯಾಗಿರುವಂಥ ಪಿಜ್ಜಾ ಹಟ್ ಒಳಗೆ ಮಾಡುವಂಥ ಬ್ರೆಡ್ ಪಿಜ್ಜಾ ರೆಡಿ ಆಗುತ್ತೆ. ನಿಮ್ಗೆ ಯಾವಾಗಲೇ Pizzaತಿನ್ನಬೇಕು ಅಂತ ಅನ್ಸಿದ್ರೆ ಪಿಜ್ಜಾ ಪ್ರೊಸೆಸ್ಸು ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಈ ಬ್ರೆಡ್ ಪಿಜ್ಜಾ ಮಾಡೋದು ತುಂಬ ಈಸಿಯಾಗಿ ಮನೆಯೊಳಗೆ ಮಾಡ್ಕೊಂಡು ಬಿಡ್ಬೋದು. ಸೊ ಇವತ್ತಿನ ಈ ಸ್ಪೆಷಲ್ ರೆಸಿಪಿನ ಯಾವ ರೀತಿ ಮಾಡೋದು ಅಂತಂದು ಕಂಪ್ಲೀಟಾಗಿ ಈ ವಿಡಿಯೋ ಒಳಗೆ ತಿಳಿಸ್ಕೊಡ್ತೇನಂತ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ನೋಡಾತಿರಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗಾರೆ ಯಾಕೆ ತಡ, ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಅಂತ. ನಾನು ಮೊದಲು ಇಲ್ಲಿ ಬ್ರೆಡ್ ಪಿಜ್ಜಾ ಮಾಡ್ಕೊಳಕ್ಕೆ ಎರಡು ಬ್ರೆಡ್ ಸ್ಲೈಸನ್ನು ತೊಗೊಂಡಿನಿ. ತೊಗೊಂಡಿದ್ದಂಥ ಎರಡು ಬ್ರೆಡ್ ಒಳಗೆ ಒಂದು ಬ್ರೆಡ್ಡಿಗೆ 2 ಸ್ಪೂನ್ ಆಗೋಷ್ಟು ಟೊಮೆಟೊ ಕೆಚಪ್ನ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳತ್ತೀನಿ. ನೀವು ಟೊಮೆಟೊ ಕೆಚಪ್ ಆದರೂ ಹಾಕ್ಕೋಬೋದು, ಇಲ್ಲಾಂದ್ರೆ ಪಿಜ್ಜಾ ಸಾಸ್ ಅಂತ ಸಿಗುತ್ತೆ, ಇದು ಶಾಪ್ ಒಳಗೂ ಸಿಗುತ್ತಾ, ಇಲ್ಲಾಂದ್ರೆ ಹೋಮ್ ಮೇಡು ಮಾಡ್ಕೋಬೋದು. ಅದು ಯಾವ ಥರ ಮಾಡೋದು ಅಂತಂದು ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋ ಒಳಗೆ ತಿಳಿಸ್ಕೊಡ್ತೇನಂತ. ಇವಾಗ ಟೊಮೆಟೊ ಕೆಚಪ್ ಇತ್ತು ಅಂತಂದು ಎರಡು ಬ್ರೆಡ್ಡಿಗೂ ಎರಡೆರಡು ಸ್ಪೂನ್ ಆಗೋಷ್ಟು ಟೊಮೆಟೊ ಕೆಚಪ್ನ ಸ್ಪ್ರೆಡ್ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳಕತ್ತೀನಿ. ಇವಾಗ ಟೊಮೆಟೊ ಕೆಚಪ್ ಎಲ್ಲ ಸ್ಪ್ರೆಡ್ ಮಾಡಿದ್ದಾದಮೇಲೆ ಟಾಪಿಂಗ್ಸ್ಗೆ ಅಂತಂದು ನಾನಿಲ್ಲೇ ಟೊಮ್ಯಾಟೊ, ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿನ ವಿಡಿಯೋದೊಳಗೆ ಕಾಣಿಸ್ತಿರೋಂಥ ಶೇಪಿಗೆ ಕಟ್ ಮಾಡಿಕೊಂಡು ಎರಡು ಬ್ರೆಡ್ ಸ್ಲೈಸಿಗೆ ಇಟ್ಕೊಳಕತ್ತೀನಿ. ಸೊ ನೀವು ತರಕಾರಿನ ಯಾವ ರೀತಿ ಬೇಕೋ ಆ ಶೇಪಿಗೆ ಕಟ್ ಮಾಡಿಕೊಂಡು ಇಟ್ಕೋಬೋದು. ಮತ್ತು ನಿಮ್ಮ ಕಡೆ ಯಾವ ತರಕಾರಿ ಅದಾವಲ್ಲ, ಅವೈಲೇಬಲ್ ಅದಾವಲ್ಲ, ಅದನ್ನು ನೀವು ಇಟ್ಕೋಬೋದು. ಇದೇ ತರಕಾರಿ ಬೇಕಂತಂದು ಪರ್ಟಿಕ್ಯುಲರ್ ಆಗಿ ಏನಿಲ್ಲ. ನನ್ನ ಕಡೆ ಟೊಮ್ಯಾಟೊ, ಈರುಳ್ಳಿ, ಕ್ಯಾಪ್ಸಿಕಮ್ ಇತ್ತು ಅಂತಂದು ನಾನು ಇದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಎರಡು ಬ್ರೆಡ್ ಸ್ಲೈಸ್ಗೆ ಇಟ್ಕೊಳಕತ್ತೀನಿ. ನೀವು ಬೇಕಂದ್ರೆ ಕಾರ್ನ್ ಇದ್ರೆ ಕಾರ್ನನ್ನು ಹಾಕ್ಕೋಬೋದು, ಮತ್ತು ಪನ್ನೀರ್ ಇದ್ರೆ ಪನ್ನೀರ್ನ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಅದನ್ನು ಸಹ ಸೇರಿಸ್ಕೋಬೋದು ಇದಕ್ಕೆ. ನಮ್ಮ ಕಡೆ ಯಾವ ತರಕಾರಿನೂ ಇಲ್ಲ ಅಂದ್ರೆ ಮನೆಯೊಳಗೆ ಈರುಳ್ಳಿ ಮತ್ತು ಟೊಮ್ಯಾಟೊ ಎಲ್ಲರ ಮನೆಯೊಳಗೂ ಇದ್ದೇ ಇರುತ್ತೆ. ಸೊ ಈ ತರಕಾರಿನ ನಾವು ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ಇದನ್ನು ಸೇರಿಸ್ಕೊಂಡು ಸಹ ನಾವು ಬ್ರೆಡ್ ಪಿಜ್ಜಾನ ಮಾಡ್ಕೋಬಹುದು. ಇದಕ್ಕೇನು ಪರ್ಟಿಕ್ಯುಲರ್ ಆಗಿ ಇದ ತರಕಾರಿ ಬೇಕಂತಂದು ಏನಿಲ್ಲ. ಜಾಸ್ತಿ ಸ್ಪೈಸಿಯಾಗಿ ಬೇಕು ಅನ್ನೋರು ಚಿಲ್ಲಿ ಫ್ಲೇಕ್ಸ್ನ ಆ್ಯಡ್ ಮಾಡ್ಕೋಬೋದು. ಚಿಲ್ಲಿ ಫ್ಲೇಕ್ಸ್ ಮಾಡ್ಕೊಳಕ್ಕೆ ಒಂದು ನಾಲ್ಕೈದು ಬ್ಯಾಡಗಿ ಮೆಣಸಿನ್ಕಾಯಿನ ಮಿಕ್ಸಿ ಒಳಗೆ ತರಿತರಿಯಾಗಿ ರುಬ್ಕೊಂಡು ಇದ್ರ ಮೇಲೆ ಹಾಕ್ಕೊಂಡ್ಬಿಟ್ರೆ ಚಿಲ್ಲಿ ಫ್ಲೇಕ್ಸ್ ರೆಡಿ.
ನನಗದು ಆಗುತ್ತೆ.
ಮಾಡ್ಕೊಳಕ್ಕೆ ಟೈಮ್ ಇರಲಿಲ್ಲ ಅಂತಂದು ನಾನು ಜಸ್ಟ್ ಖಾರದ ಪೌಡ್ರನ್ನ ಆ್ಯಡ್ ಮಾಡ್ಕೊಂಡೀನಿ. ಖಾರದ ಪೌಡ್ರ್ ಆ್ಯಡ್ ಮಾಡ್ಕೊಂಡ್ರೂ ನಡೆಯುತ್ತೆ. ಸೊ ನೆಕ್ಸ್ಟ್ ನಾನೀಗ ಬ್ರೆಡ್ ಸ್ಲೈಸಿಗೆ ಚೀಸ್ನ ತುರ್ಕೊಳಕ್ಕೆ ಅಮೂಲ್ ಚೀಸ್ನ ಯೂಸ್ ಮಾಡ್ಕೊಳಕತ್ತೀನಿ. ನಾನು ಸ್ಕ್ವೇರ್ ಶೇಪ್ ಒಳಗಿರುತ್ತಲ್ಲ ಆ ಚೀಸ್ನ ಯೂಸ್ ಮಾಡ್ಕೊಳತ್ತೀನಿ. ನೀವು ಬೇಕಂದ್ರೆ ಚೀಸ್ ಸ್ಲೈಸ್ ಇದ್ದರೆ ಅದನ್ನು ಇಟ್ಕೋಬಹುದು.
ಇವಾಗ ಚೀಸ್ ಎಲ್ಲ ತುರ್ಕೊಂಡಾದ್ಮೇಲೆ ನೆಕ್ಸ್ಟ್ ನಾನು ಇದಕ್ಕೆ ಕವರ್ ಮಾಡ್ಕೊಳಕ್ಕೆ ಇನ್ನೊಂದು ಬ್ರೆಡ್ಡನ್ನು ಇದ್ರ ಮೇಲೆ ಕವರ್ ಮಾಡಿಕೊಂಡು ಇಟ್ಕೊಳಕತ್ತೀನಿ. ಇನ್ನೊಂದು ಬ್ರೆಡ್ ಸ್ಲೈಸನ್ನು ಯಾಕೆ ಕವರ್ ಮಾಡ್ಕೋಬೇಕಂದ್ರೆ, ನಾವು ಇದನ್ನು ಪ್ಯಾನ್ ಒಳಗೆ ಫ್ರೈ ಮಾಡಬೇಕಾದ್ರೆ ಒಂದು ಸೈಡ್ ಫ್ರೈ ಮಾಡಿ ನೆಕ್ಸ್ಟ್ ಹೊಳ್ಳಿ ಸಾಕೊಂತವೆಲ್ಲ, ಅವಾಗ ಟಾಪಿಂಗ್ಸ್ ಎಲ್ಲ ಆ ತವಾಕ ಹತ್ತಿ ಬಿಡ್ತೈತಿ. ಸೊ ಆ ರೀಸನ್ಗೆ ನಾವು ಇನ್ನೊಂದು ಬ್ರೆಡ್ ಸ್ಲೈಸನ್ನು ಇಟ್ಕೊಂಡ್ವಿ ಅಂದ್ರೆ ಎರಡು ಸೈಡು ಚೆನ್ನಾಗಿ ಫ್ರೈ ಆಗುತ್ತೆ, ಟಾಪಿಂಗ್ಸ್ ಅದಕ್ಕೆ ಹತ್ಕೊಳ್ಳೋದಿಲ್ಲ. ಸೊ ಎರಡು ಸೈಡು ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ನಾನೀಗ ಈ ಬ್ರೆಡ್ ಸ್ಲೈಸನ್ನು ಫ್ರೈ ಮಾಡ್ಕೊಳಕ್ಕೆ ಒಂದು ತವಾ ಮೇಲೆ ಎಣ್ಣೆನ ಚೆನ್ನಾಗಿ ಸವರ್ಕೊಳಕತ್ತೀನಿ. ಎಣ್ಣೆನ ಚೆನ್ನಾಗಿ ಸವರ್ಕೊಂಡಾದ್ಮೇಲೆ ಇದನ್ನು ಲೋ ಫ್ಲೇಮ್ ಒಳಗೆ ಇಟ್ಟು ಒಂದು ಬ್ರೆಡ್ ಸ್ಲೈಸನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡ್ಕೊಳಕತ್ತೀನಿ. ಆ್ಯಡ್ ಮಾಡಿಕೊಂಡು ಮಗುಚಿ ಹಾಕ್ಕೊಂಡು ಎರಡು ಸೈಡು ಚೆನ್ನಾಗಿ ಫ್ರೈ ಆಗಬೇಕು. ಅಂದ್ರೆ ನಮ್ಮ ಚೀಸ್ ಚೆನ್ನಾಗಿ ಬರ್ನ್ ಆಗಿ ತಿನ್ನೋದಕ್ಕೆ ರುಚಿಯಾಗಿರುತ್ತೆ ಇದು ಬ್ರೆಡ್ ಪಿಜ್ಜಾ. ಗ್ಯಾಸ್ನ ಯಾಕೆ ಲೋ ಫ್ಲೇಮ್ ಒಳಗೆ ಇಡ್ಬೇಕಂದ್ರೆ ಇದು ಒಳಗಿರುವಂಥ ಎಲ್ಲ ಚೀಸ್ ಆಗಲಿ ಅಥವಾ ಟಾಪಿಂಗ್ಸ್ ಆಗಲಿ ಚೆನ್ನಾಗಿ ಬೇಯುತ್ತೆ. ಹೈ ಫ್ಲೇಮ್ ಒಳಗೆ ಏನಾದರೂ ಇಟ್ಕೊಂಡು ಬೇಯಿಸ್ಕೊಳಕ್ಕೆ ಹೋದ್ರೆ ಒಳಗಿಂದು ಏನೂ ಚೆನ್ನಾಗಿ ಬೆಂದಿರೋದಿಲ್ಲ ಮತ್ತು ಬ್ರೆಡ್ ಎಲ್ಲ ಹೊತ್ತಿ ಬಿಡುತ್ತೆ. ಆ ರೀಸನ್ಗೆ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಬ್ರೆಡ್ ಪಿಜ್ಜಾ ಅನ್ನೋದು ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಚೆನ್ನಾಗಿ ಎರಡು ಸೈಡು ಬೇಯಿಸ್ಕೊರಿ. ಸೊ ಒಂದು ಮಾಡಿ ತೋರಿಸಿದ್ನಲ್ಲ ಯಾವ ಥರ ಚೆನ್ನಾಗಿ ಬೆಂದತಿ ಅಂತಂದು. ವಿಡಿಯೋ ಲಾಸ್ಟ್ಗೆ ಅದ್ರೊಳಗಿನ ಟಾಪಿಂಗ್ಸ್ ಎಷ್ಟು ಚೆನ್ನಾಗಿ ಬೆಂದತಿ ಮತ್ತು ಚೀಸ್ ಎಷ್ಟು ಚೆನ್ನಾಗಿ ಬರ್ನ್ ಆಗೈತಿ ಅಂತಂದು ವಿಡಿಯೋ ಲಾಸ್ಟ್ಗೆ ತೋರಿಸ್ತೀನಿ ಅಂತ. ನೀವು ಯಾವತ್ತೂ ಈ ತಪ್ಪು ಮಾಡೋಕೆ ಹೋಗ್ಬೇಡ್ರಿ. ಗ್ಯಾಸ್ನ ಲೋ ಫ್ಲೇಮ್ ಒಳಗಿಟ್ಟು ಬ್ರೆಡ್ ಪಿಜ್ಜಾನ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾವಾಗಲೂ ಲೋ ಫ್ಲೇಮ್ ಒಳಗೆ ಇಡ್ರಿ ಮತ್ತು ಜಲ್ದಿ ಮಗುಚಿ ಹಾಕಿ ಅದು ಚೆನ್ನಾಗಿ ಫ್ರೈ ಆಗೋವರೆಗೂ ಮಗುಚಿ ಹಾಕ್ಕೊತ ಇರ್ರಿ. ಕೈ ಬಿಡ್ಲಾರ್ದಂಗೆ ಮಗುಚಿ ಹಾಕೋರಿ, ಅಂದ್ರೆ ಹೊತ್ತೋ ಚಾನ್ಸು ಕಡಿಮೆ ಇರುತ್ತೆ. ಸೊ ನಾನೀಗ ಒಂದು ಬ್ರೆಡ್ ಪಿಜ್ಜಾ ಮಾಡಿ ತೋರಿಸಿದೆ ಹೆಂಗೆ ಮಾಡಬೇಕು ಅಂತಂದು. ನೆಕ್ಸ್ಟು ಇನ್ನೊಂದನ್ನು ತೋರಿಸ್ಬೇಕು ಅಂತಂದು ಹೆಂಚು ಮೇಲೆ ಹಾಕಿದ್ದೆ. ಅದು ಸ್ವಲ್ಪ ಹೆಂಚು ಜಾಸ್ತಿ ಕಾದಿತ್ತು ಅಂತಂದು ಅನ್ಸುತ್ತೆ, ಹಾಗಾಗಿ ಸ್ವಲ್ಪ ಹೊತ್ತುತ್ತು. ಬಟ್ ಅದೇನು ಟೇಸ್ಟ್ ಕೆಟ್ಟಿದ್ದಿಲ್ಲ, ಅದು ಟೇಸ್ಟ್ ಚೆನ್ನಾಗಿನ ಬಂದಿತ್ತು. ಸೊ ನೀವು ಮಾಡೋವಾಗ ಕೇರ್ಫುಲ್ಲಾಗಿ ಮಾಡಿರಿ, ಹೊತ್ತಿಸ್ಬೇಡ್ರಿ. ಹೊತ್ತಿಸಿದ್ರೆ ಫುಲ್ ಟೇಸ್ಟನ್ನು ಕೆಟ್ಟು ಬಿಡುತ್ತದು. ಇನ್ನೊಂದು ಹೇಳೋದು ಸ್ಕಿಪ್ ಮಾಡಿದ್ದೆ, ನೀವು ಬ್ರೆಡ್ಗೆ ಟಾಪಿಂಗ್ಸ್ನ ಆ್ಯಡ್ ಮಾಡ್ಕೊಳ್ಬೇಕಾದ್ರೆ ನಿಮ್ಮ ಕಡೆ ಏನಾದರೂ ಆರಿಗ್ಯಾನೋ ಮತ್ತು ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಇದ್ದರೆ ಅದನ್ನು ಆ್ಯಡ್ ಮಾಡ್ಕೊರಿ. ಅದನ್ನು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ಇನ್ನೂ ಎನ್ಹ್ಯಾನ್ಸ್ ಆಗುತ್ತೆ. ನಾನೀಗ ಮೂರನೇ ಬ್ರೆಡ್ ಪಿಜ್ಜಾನ ಇನ್ನೊಂದು ಸರಿ ಚೆನ್ನಾಗಿ ಹೆಂಗೆ ಯಾವ ಥರ ಬೇಯಿಸ್ಕೋಬೇಕು ಅಂತಂದು ನಿಮ್ಗೆ ತಿಳಿಲಿ, ಯಾವ ಥರ ಬೇಯಿಸ್ಕೋಬೇಕಂತಂದು ಗೊತ್ತಾಗಲಿ ಅಂತಂದು ಮೂರು ಪಿಜ್ಜಾನ ಮಾಡಿ ತೋರ್ಸಾಕತ್ತೀನಿ ಈ ವಿಡಿಯೋ ಒಳಗೆ. ಎಲ್ಲೂ ಮಿಸ್ಟೇಕ್ ಆಗಬಾರ್ದಲ್ಲ, ಸೊ ಆ ರೀಸನ್ಗೆ. ವಿಡಿಯೋ ಒಳಗೆ ಹೊತ್ತದಂಗೆ ಕಾಣಿಸ್ತವು, ಬಟ್ ಅವು ರಿಯಲ್ಲಿ ಹೊತ್ತಿದ್ದಿಲ್ಲ. ವಿಡಿಯೋ ಕ್ಲಾರಿಟಿ ಸರಿ ಇಲ್ಲದಕ್ಕೆ ಆ ಥರ ಕಾಣತೈತಿ ಅಷ್ಟೆ.
ಇವಾಗ ಮಾಡ್ಕೊಂಡು ಇಟ್ಕೊಂಡಿದ್ದ ಬ್ರೆಡ್ ಪಿಜ್ಜಾನ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನು ಕಟ್ ಮಾಡಿ ಯಾವ ರೀತಿಯಾಗಿರುತ್ತೆ ಅಂತಂದು, ಒಳಗಿನ ಟಾಪಿಂಗ್ಸ್ ಯಾವ ರೀತಿಯಾಗಿ ಬೆಂದಿರುತ್ತೆ ಅಂತಂದು ತೋರಿಸ್ತೇನೆ ನೋಡಿರಿ. ಇವಾಗ ನೋಡಿರಿ ಯಾವ ರೀತಿಯಾಗಿ ಚೀಸ್ ಬರ್ನ್ ಆಗೈತಿ ಮತ್ತು ಅದರೊಳಗಿರೋ ಟಾಪಿಂಗ್ಸ್ ತರಕಾರಿ ಯಾವ ರೀತಿಯಾಗಿ ಚೆನ್ನಾಗಿ ಬೆಂದೈತಿ ಅಂತಂದು ಈ ವಿಡಿಯೋ ಒಳಗೆ ನೀವು ಪೂರ್ತಿಯಾಗಿ ನೋಡ್ಬೋದು. ಸೊ ಇದು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಕ್ಕಳಿಗೆ ಮತ್ತು ಮನೆಯವ್ರಿಗೆ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಇದನ್ನು. ಸೊ ನೋಡಿದ್ರಲ್ಲ ಮನೆಯೊಳಗೆ ಬ್ರೆಡ್ ಪಿಜ್ಜಾ ರೆಸಿಪಿನ ಯಾವ ರೀತಿಯಾಗಿ ಈಸಿಯಾಗಿ ಮಾಡ್ಬೋದು ಅಂತಂದು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಇನ್ನೊಂದು ಸ್ಪೆಷಲ್ ರೆಸಿಪಿ ಜೊತೆಗೆ ಸಿಗ್ತೀನಂತ. ಅಲ್ಲಿವರೆಗೂ ಸ್ಟೇ ಕನೆಕ್ಟೆಡ್.